ನಮಸ್ತೆ ಎಲ್ಲರೂ ಹೇಗಿದ್ದೀರಾ? Welcome to our channel. ಇವತ್ತು ರಾಗಿ ಮುದ್ದೆ ಯಾವ ರೀತಿ ಮಾಡೋದು ಅಂತ ನೋಡೋಣ. ಈ ಅಮ್ಮ ರಾಗಿ ಮುದ್ದೆ ಚೆನ್ನಾಗಿ ಮಾಡ್ತಾರೆ, ಹಾಗಾಗಿ ಅಮ್ಮ ಮಾಡಿರೋ ರಾಗಿ ಮುದ್ದೆನೇ ಇವತ್ತು ಯಾವ ರೀತಿ ಮಾಡ್ತಾರೆ ಅಂತ ನಿಮಗೂ ತೋರಿಸ್ತೀನಿ. ರಾಗಿ ಮುದ್ದೆ ಮಾಡೋಕ್ಕೆ ನಾವು ಒಂದು ಪಾತ್ರೆ ತೊಗೋಬೇಕು. ಪಾತ್ರೆಗೆ ನಮಗೆ ಎಷ್ಟು ಬೇಕೋ ಅಷ್ಟು ನಾನು ನೀರು ಹಾಕ್ಕೊಂಡಿದ್ದೀನಿ. ಇಲ್ಲಿ 2 ಗ್ಲಾಸು ನೀರನ್ನು ಹಾಕೋತಾ ಇದ್ದೀನಿ ರಾಗಿ ಮುದ್ದೆ ಮಾಡೋಕ್ಕೆ. ನಮ್ಮ ಮನೆಯಲ್ಲಿ ನಾವು 4 ಮೆಂಬರ್ಸು, ಹಾಗಾಗಿ ನಮಗೆ ಚಿಕ್ಕ ಚಿಕ್ಕದಾಗೆ ಸಾಕು. ಮುಂಚೆ ಥರ ಎಲ್ಲ ದಪ್ಪ ದಪ್ಪ ಕಟ್ಟಲ್ಲ, ಸ್ವಲ್ಪ ಚಿಕ್ಕ ಚಿಕ್ಕದಾಗೆ ಉಂಡೆಗಳನ್ನ ಮಾಡ್ಕೋತೀವಿ. ಹಾಗಾಗಿ 2 ಗ್ಲಾಸ್ ನೀರನ್ನು ಹಾಕ್ಕೊಂಡಿದ್ದೀನಿ. ಅದು 2 ಗ್ಲಾಸ್ ನೀರು ಚೆನ್ನಾಗಿ ಕುದಿಬೇಕು. ಅಷ್ಟುವರೆಗೂ ಚೆನ್ನಾಗಿ ಸ್ವಲ್ಪ ಕುದಿ ಬಂದಮೇಲೆ ಅದರಲ್ಲಿ ಸ್ವಲ್ಪ ನೀರನ್ನು ನಾವು ಎತ್ತಿಟ್ಕೋಬೇಕು. ಇದಕ್ಕೆ ನಾವು ತೋರಿಸಿದ್ದೀವಲ್ಲ ಆ ಥರ ಬೌಲಲ್ಲಿ 2 ಬಟ್ಲು ತುಂಬ ರಾಗಿ ಹಿಟ್ಟನ್ನು ಹಾಕೋಬೇಕು ಆ ಪಾತ್ರೆಗೆ. ಈಗ ಇದನ್ನು ನಮ್ಮ ಕಡೆ ಇದನ್ನು ಹಿಟ್ಟಿನ ಕೋಲು ಅಂತ ಹೇಳಿ ಕರೀತಾರೆ. ಆ ಕೋಲಿನ ಸಹಾಯದಿಂದ ಆ ಹಿಟ್ಟನ್ನೆಲ್ಲ ತಿರುವುತ್ತಾ ಬರಬೇಕು. ನೋಡಿ, ಇದು ಸ್ವಲ್ಪ ಮುಂಚೆನೇ ಸ್ವಲ್ಪ ಬಿಸಿನೀರನ್ನು ಎತ್ತಿಟ್ಕೋಬೇಕು. ಯಾಕೆ ಅಂದರೆ ಮುದ್ದೆ ಏನಾದರೂ ಗಟ್ಟಿ ಆಯಿತು ಅಂದರೆ ಆ ಬಿಸಿನೀರನ್ನು ಸ್ವಲ್ಪ ಅದಕ್ಕೆ ಹಾಕ್ಕೋಬೇಕು. ಹಾಗಾಗಿ ಸ್ವಲ್ಪ ನೀರನ್ನು ಎತ್ತಿಟ್ಕೊಂಡಿದ್ದೀವಿ. ಈಗ ನೋಡಿ, ಈ ರೀತಿ ಕುದಿ ಬರುತ್ತೆ. ಸ್ವಲ್ಪ ನೀಟಾಗಿ ತಿರುವಿದ್ರೆ ಇದನ್ನು ಈ ಥರ ಎಲ್ಲ ತಿರುವಿಬಿಟ್ಟು ಇದನ್ನು ಒಂದು ಏನಾದರೂ ಪ್ಲೇಟ್ ಸಹಾಯದಿಂದ ಮುಚ್ಚಿ ಎತ್ತಿಟ್ಟಿರಬೇಕು. ಅಂದರೆ ಒಂದು 5 ಮಿನಿಟ್ಸ್ ಸಾಕು, 5 ಮಿನಿಟ್ಸ್ ಮುಚ್ಚಿಟ್ಟರೆ ಸಾಕು. ನೋಡಿ, ಈಗ ಇದು ಈ ಥರ ಹಿಟ್ಟು ನೋಡಿ, ಹಿಟ್ಟು ಸ್ವಲ್ಪ ನೀರು ಎಲ್ಲ ಸ್ವಲ್ಪ ಬೆಂದಿರುತ್ತೆ. ಹಾಗಾಗಿ ಈಗ ಇದನ್ನು ನೀಟಾಗಿ ಗಂಟಿಲ್ಲದೆ ಇರೋ ರೀತಿ ನೀಟಾಗಿ ತಿರುಕೋಬೇಕು. ನೀಟಾಗಿ ಚೆನ್ನಾಗಿ ಹಿಟ್ಟು ಮತ್ತು ನೀರು ಎರಡು ಬೆರಿಬೇಕು. ಆ ರೀತಿ ಚೆನ್ನಾಗಿ ನಾದಿ ನಾದಿ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ವೈಟ್ ವೈಟ್ ಬರುತ್ತಲ್ಲ ರಾಗಿ ಹಿಟ್ಟಿಂದು, ಅದೆಲ್ಲ ನೀರಲ್ಲಿ ಕಲಸಿದ್ರೆ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಆ ಥರ ಸ್ವಲ್ಪ ನೀಟಾಗಿ ಚೆನ್ನಾಗಿ ತಿರುಗ್ತಾ ಇರಬೇಕು. ಮತ್ತು ಅದರಲ್ಲಿ ಒಂದೊಂದು ಗಂಟು ಥರ ಆಗ್ಬಿಡುತ್ತೆ. ಗಂಟೆಲ್ಲ ಆಗಬಾರ್ದು ಅಂದರೆ ನೀಟಾಗಿ ಈ ಥರ ನಾದಬೇಕು. ನಾದೋದು ಅಂತ ಹೇಳ್ತೀವಿ. ಈ ಥರ ನೀಟಾಗಿ ನಾದಿ ನಾದಿ ಚೆನ್ನಾಗಿ ತಿರುಗಬೇಕು. ಇದೆಲ್ಲ ನಾದಿದ್ದಾದಮೇಲೆ ಒಂದು ಸ್ವಲ್ಪ ಹೊತ್ತು ಗೊತ್ತಾಗುತ್ತಲ್ವ, ಫುಲ್ಲು ವೈಟ್ ವೈಟಿಗೆಲ್ಲ ಇರಲ್ಲ, ಆ ಥರ ಹಿಟ್ಟೆಲ್ಲ ವೈಟ್ ವೈಟ್ ಇರಲ್ಲ, ಎಲ್ಲ ಈ ಥರ ಕಲರ್ ಚೇಂಜ್ ಆಗುತ್ತೆ. ಈಗ ಇದನ್ನು ಸ್ವಲ್ಪ ಮತ್ತೆ ಇವಾಗ ಬಿಸಿ ನೀರು ಮುಂಚೆನೇ ತೊಗೊಂಡಿದ್ವಲ್ಲ ಬಿಸಿನೀರು, ಆ ಬಿಸಿನೀರನ್ನು ಇವಾಗ ಸ್ವಲ್ಪ ಗಟ್ಟಿ ಆಯಿತು ಅನಿಸುತ್ತಲ್ವ, ಆವಾಗ ಸ್ವಲ್ಪ ಬಿಸಿ ನೀರನ್ನು ಇನ್ನು ಸ್ವಲ್ಪ ಹಾಕಿ ಇದನ್ನು ನೀಟಾಗಿ ಇನ್ನೊಂದು ರೌಂಡು ತಿರುಗಿಸಿ ಮತ್ತೆ ಅದನ್ನು ಮುಚ್ಚಿ ಇಡಬೇಕು. ಅದನ್ನು ಅಷ್ಟೇ ಒಂದು 5-10 ಮಿನಿಟ್ಸ್ ಇಡಬೇಕು. ಆಗ ಅದು ನೀರಲ್ಲಿರುತ್ತಲ್ಲ, ನೀರಿನ ಬಿಸಿ ಹಬೆಗೇ ಮುದ್ದೆ ಎಲ್ಲ ಚೆನ್ನಾಗಿ ಬೇಯುತ್ತೆ. ಮುದ್ದೆ ಚೆನ್ನಾಗಿ ಬೇಯಲಿಲ್ಲ ಅಂದರೆ ಹಸಿ ಹಸಿ ಥರ ಹೊಟ್ಟೆ ನೋವೆಲ್ಲ ಬರುತ್ತೆ. ಮುಂಚೆ ಎಲ್ಲ ಹಿಂದಿನ ಕಾಲದಲ್ಲಿ ಚೆನ್ನಾಗಿ ಮುದ್ದೆ ಮಾಡ್ತಿದ್ರು, ಚೆನ್ನಾಗಿರ್ತಿತ್ತು. ನಮ್ಮಮ್ಮನೂ ಅಷ್ಟೇ ತುಂಬ ಚೆನ್ನಾಗಿ ಮುದ್ದೆ ಮಾಡ್ತಾರೆ. ನನಗೆ ನಮ್ಮಮ್ಮ ಮಾಡೋ ಮುದ್ದೆ ತುಂಬ ಇಷ್ಟ. ಬೇರೆಯವರು ಕೆಲವರು ನಾನು ನೋಡಿದ್ದೀನಿ, ಎಷ್ಟೋ ಜನ ಬೇಯಿಸೋದೇ ಇಲ್ಲ, ಹಂಗೆ ಇಟ್ಬಿಡ್ತಾರೆ. ಮುದ್ದೆ ಮಾಡಿರ್ತಾರೆ, ಅದು ಗೊತ್ತಾಗುತ್ತೆ ಮುದ್ದೆ ಬೆಂದಿಲ್ಲ ಅಂತ. ನೋಡಿ, ಈ ಥರ ಎರಡು ವಿಧಾನದಲ್ಲಿ ಅದನ್ನು ನೀಟಾಗಿ ಮತ್ತೆ ನೋಡಿ ಈ ಥರ ಮುಚ್ಚಳ ಮುಚ್ಚಿ ಇಡಬೇಕು. ಇಟ್ಟರೆ ಅದು ಚೆನ್ನಾಗಿ ಬೇಯುತ್ತೆ. ಮುದ್ದೆ ಚೆನ್ನಾಗಿ ಬೇಯಿದ್ರೆ ಹೊಟ್ಟೆ ನೋವು ಆ ಥರ ಎಲ್ಲ ಬರಲ್ಲ. ನಾವು ಮುದ್ದೆ ತಿನ್ನೋದ್ರಿಂದ ನಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಈಗೆಲ್ಲ ಶುಗರು ಶುಗರು ಅಂತ ಹೇಳ್ಬಿಟ್ಟು ಮುದ್ದೆನೇ ಜಾಸ್ತಿ ತಿಂತಾರೆ. ಬಟ್ ಹಿಂದಿನ ಕಾಲದಲ್ಲಿ ನಮ್ಮ ಕಡೆ ನಾವು ಕೆಲವು ಕಡೆ ಎಲ್ಲ ಗೋಧಿ ಹಿಟ್ಟಿಂದ ಚಪಾತಿ ತಿಂತಾಯಿದ್ರು, ಕೆಲವರೆಲ್ಲ ಜೋಳದ ರೊಟ್ಟಿ ತಿಂತಾಯಿದ್ರು. ನಮ್ಮ ಕಡೆ ಮುದ್ದೆನೇ, ನಮ್ಮ ಸಂಪ್ರದಾಯ ಮುದ್ದೆನೇ ಆಗಿರೋದ್ರಿಂದ ನಾವು ಮುದ್ದೆನೇ ತಿಂತಾ ಇರ್ಬೋದು. ಯಾಕಂದರೆ ಅದು ಒಳ್ಳೆಯದೇ ಅಲ್ವಾ ನಮ್ಮ ಹೆಲ್ತಿಗೆ, ನಮ್ಮ ಬಾಡಿ ಇದಕ್ಕೆ ಫಿಕ್ಸ್ ಆಗಿರುತ್ತೆ. ಆಗಾಗ ಅದು ತಿನ್ಬೇಕು ಇದು ತಿನ್ನಬೇಕು ಅನ್ನೋ ಬದಲು ರಾಗಿ ಮುದ್ದೆನೇ ಡೈಲಿ ತಿನ್ನಬೇಕು. ಮುಂಚೆ ಎಲ್ಲ ರಾಗಿ ಮುದ್ದೆ ತಿಂದು ಎಷ್ಟು ಕೆಲಸಗಳು ಮಾಡ್ತಾಯಿದ್ರು ಹಳ್ಳಿಗಳಲ್ಲಿ. ಈಗೆಲ್ಲ ನಾವು ಕಡಿಮೆ ಮಾಡಿಬಿಟ್ಟಿದ್ದೀವಿ, ತಿನ್ನೋದೇ ಇಲ್ಲ, ಅದು ಇದು ಕಾಯಿಲೆ ಬರೆಸ್ಕೊಂಡು. ಅದ್ರ ಬದಲು ಅಚ್ಚುಕಟ್ಟಾಗಿ ಮುದ್ದೆ ಮಾಡ್ಕೊಂಡು ತಿನ್ಬೋದು. ಇದು ಒಂದು 15-20 ಮಿನಿಟ್ಸಲ್ಲಿ ಮುದ್ದೆ ಆಗುತ್ತೆ. ನೋಡಿ, ಚೆನ್ನಾಗಿ ಫುಲ್ಲು ಇದೆಲ್ಲ ಬೆಂದಿದೆ ಅಂತ ಗೊತ್ತಾದಮೇಲೆ ಒಂದು 10 ನಿಮಿಷ ಆದಮೇಲೆ ಇದನ್ನು ತೆಗೆದು ಚೆನ್ನಾಗಿ ನಾದಿ. ಈಗ ವಿಡಿಯೋದಲ್ಲಿ ನೋಡಿದ್ರಲ್ಲ, ಆ ಥರ ಚೆನ್ನಾಗಿ ನಾದಿದ್ರೆ ಗಂಟೆಲ್ಲ ಇರಲ್ಲ. ಆ ಥರ ಚೆನ್ನಾಗಿ ನಾದಿ. ನಮ್ಮಮ್ಮ ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಇರೋದ್ರಿಂದ ಬೇಗ ಬೇಗ ಮಾಡ್ತಾರೆ, ಬಟ್ ನಾನು ಸ್ವಲ್ಪ ಕಡಿಮೆನೇ. ನೋಡಿ, ಅಷ್ಟು ಬಿಸಿ ಬಿಸಿನೇ ಎಲ್ಲ ಮುಟ್ತಾರೆ. ನಾವು ಅಷ್ಟೊಂದು ಬಿಸಿ ಬಿಸಿ ಮುಟ್ಟಲ್ಲ, ಸ್ವಲ್ಪ ತಣ್ಣಗಾದ ಮೇಲೆ ಮಾಡ್ತೀವಿ. ಈ ಥರ ಬಿಸಿ ಮುದ್ದೆ ಯಾವಾಗಲೂ ಕಚ್ಚುತ್ತಾ ಇರುತ್ತೆ, ಅಂದರೆ ಕೈಗೆಲ್ಲ ಅಂಟ್ಕೊಳ್ಳುತ್ತೆ. ಹಾಗಾಗಿ ನೀರನ್ನು ಸ್ವಲ್ಪ ಕೈಗೆಲ್ಲ ಹಚ್ಕೊಂಡು ಹಚ್ಕೊಂಡು ಮುದ್ದೆನ ಚೆನ್ನಾಗಿ ಅದನ್ನು ಅಷ್ಟೆ ಉಂಡೆ ಕಟ್ಟೋಕ್ಕೆ ಅದನ್ನು ಚೆನ್ನಾಗಿ ನೋಡಿ ಈ ರೀತಿ ನೀಟಾಗಿ ಈ ಥರ ನಾದ್ತಾರೆ. ಈ BP sugar ಇದೆಲ್ಲ ನಮಗೂ ಬರಬಾರ್ದು ಅಂದರೆ ನಾವು ಡೈಲಿ ಮುದ್ದೆ ತಿನ್ನಬೇಕು. ಅದರಲ್ಲಿ ಏನಾದರೂ ಕೆಲವೊಂದೆಲ್ಲ ಇನ್ನೂ ಒಂದೊಂದು ಗಂಟು ಥರ ಸಿಕ್ಕಿದ್ರೆ ಅದನ್ನು ಮುದ್ದೆ ಕಟ್ಟುವಾಗ ಗೊತ್ತಾಗುತ್ತೆ, ಕೈಗೆ ಸಿಗುತ್ತೆ. ಆವಾಗ ಅದನ್ನು ಸ್ವಲ್ಪ ತೆಗ್ದಾಕಿ ಅಷ್ಟೆ. ಡೈಲಿ ಮುದ್ದೆ ತಿನ್ನೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು.
ನಮ್ಮ ಹಿಂದಿನ ಕಾಲದವರಂತೂ ಬರೀ ಮುದ್ದೆ, ಎರಡು ಟೈಮ್ ಅಷ್ಟೇ ಅವ್ರದ್ದು ಊಟ. ಎರಡು ಟೈಮ್ ಮುದ್ದೆ ಊಟ ಮಾಡಿ ಹೊಲ್ದಲ್ಲಿ ಕೆಲಸ ಮಾಡ್ತಾಯಿದ್ರು. ಇವತ್ತಿಗೂ ನಮ್ಮ ಅಜ್ಜಿ, ನಮ್ಮ ತಾತ ಎಲ್ಲ ಚೆನ್ನಾಗಿ ಮುದ್ದೆ ತಿಂತಿದ್ರು. ನಮ್ಮ ತಾತನಿಗೆ ಪುಟಾಣಿ ಮುದ್ದೆ ಆಗ್ತಾಯಿರಲಿಲ್ಲ, ದೊಡ್ಡ ದೊಡ್ಡ ಮುದ್ದೆ ಇಡಬೇಕಿತ್ತು. ಅಷ್ಟು ಮುದ್ದೆ ನಮ್ಮ ತಾತ ತಿಂತಾಯಿದ್ರು. ನೋಡಿ, ನಮ್ಮದೆಲ್ಲ ಬರೀ ಪುಟ್ಟ ಪುಟಾಣಿ ಮುದ್ದೆ. ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ತಿನ್ನಿ. ನೀವು ನೋಡಿ, ಆ ಮುದ್ದೆ ನೋಡಿದರೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಮುದ್ದೆ ಚೆನ್ನಾಗಿ ಬೇಯಿಸಬೇಕು. ನಂಗೆ ಎಷ್ಟೋ ಜನ ಮುದ್ದೆ ಇಡ್ತೀನಿ ಅಂದರೆ ಬೇಡ ಅಂತೀನಿ, ನಂಗೆ ಇಷ್ಟ ಆಗಲ್ಲ. ನಮ್ಮಮ್ಮ ನೋಡಿ ಎಷ್ಟು ಚೆನ್ನಾಗಿ ಬೇಯಿಸಿ ಮುದ್ದೆ ಮಾಡಿರ್ತಾರೆ. ಆ ಮುದ್ದೆ ಚೆನ್ನಾಗಿ ಬೆಂದ್ರೇ ಆರೋಗ್ಯಕ್ಕೂ ಒಳ್ಳೆಯದು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.
Thank you.
Thanks for watching. ನೀವು ನಿಮ್ಮ ಮನೆಯಲ್ಲಿ ಮುದ್ದೆ ಮಾಡ್ಕೊಂಡು ತಿನ್ನಿ, ಆರೋಗ್ಯಕ್ಕೆ ಒಳ್ಳೆಯದು.